ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಜೀತ್ ಮನ್ನಿಕೇರಿ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ನಮ್ಮನ್ನು ಕರೆದೊಯ್ಯುವ ದಿವ್ಯ ಶಕ್ತಿಯೇ ಗುರು. ಉನ್ನತ ಸಾಧನೆಗೆ ಪ್ರೇರಣೆಯಾದ ಎಲ್ಲ ಗುರುಗಳಿಗೆ ನನ್ನ ಕೃತಜ್ಞತಾಪೂರ್ವಕ ನಮನಗಳು. ಈ ನಿಟ್ಟಿನಲ್ಲಿ ನಮ್ಮ ಪ್ರೀತಿಯ ವಿದ್ಯಾರ್ಥಿ ಸಿದ್ದಣ್ಣ ದುರ್ದುಂಡಿ ಅವರು ನಮ್ಮ ಕಚೇರಿಗೆ ಆಗಮಿಸಿ ಗುರುಗಳಿಗೆ ಗೌರವ ಸಲ್ಲಿಸಿ ಆಶೀರ್ವಾದ ಪಡೆದರು. ಸಿದ್ದಣ್ಣ ದುರದುಂಡಿ ಅವರು ಗುರುಗಳನ್ನು ನೆನಪಿಸುವ ಗೌರವವನ್ನು ಸಲ್ಲಿಸುವಂತ ಕಾರ್ಯ ನಿಜವಾಗಲೂ ಶ್ಲಾಘನೀಯ ಮತ್ತು ಅವರು ಎಲ್ಲಾ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗುರುಗಳನ್ನು ಗೌರವಿಸಬೇಕು. ನಾನು ನನ್ನ ವಿದ್ಯಾರ್ಥಿ ಜೀವನವನ್ನು ಕಟ್ಟಿಕೊಳ್ಳಲು ಕಲಿಸಿದಂತ ಗುರುಗಳಿಗೆ ಹೃದಯಪೂರ್ವಕ ನಮನಗಳು. ವಿದ್ಯಾರ್ಥಿ ಸಿದ್ದಣ್ಣ ದುರದುಂಡಿ ಗುರುಗಳನ್ನು ಸ್ಮರಿಸುತ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅರ್ಥಾತ್ ಗುರುವೇ ಸೃಷ್ಟಿಕರ್ತ, ಗುರುವೇ ರಕ್ಷಕ, ಗುರುವೇ ಅಜ್ಞಾನವನ್ನು ನಾಶ ಮಾಡುವವನು. ಗುರು ಪೂರ್ಣಿಮೆಯ ಈ ಪಾವನ ದಿನದಂದು ನನ್ನ ಪ್ರೌಢ ಶಿಕ್ಷಣದ ಗುರುಗಳು, ನಮ್ಮ ಮಾರ್ಗದರ್ಶಕರು, ಮೂಡಲಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಅಜಿತ್ ಮನ್ನಿಕೇರಿ ಗುರುಗಳನ್ನು ಸತ್ಕರಿಸಿ ಆಶೀರ್ವಾದ ಪಡೆಯಲಾಯಿತು ಎಂದು ಸಾಲುಮರದ ಸಿದ್ದಣ್ಣ ಖ್ಯಾತಿಯ ಪರಿಸರ ಪ್ರೇಮಿ ಹಾಗೂ ರಾಜ್ಯ ಯುವ ಪ್ರಶಸ್ತಿ ವಿಜೇತರಾದ ಸಿದ್ದಣ್ಣ ದುರದುಂಡಿ ಹೇಳಿದರು.
ಎಲ್ಲರಿಗೂ ನಮಸ್ಕಾರ ತಿಳಿಸ್ತಾ, ಮೊದಲನೇದು ಈ ದಿನ ಗುರುಪೂರ್ಣಿಮೆ ಇದ್ದು, ಗುರು ವ್ಯಾಸರು ಈ ಕುಲಕ್ಕೆ, ಮಾನವ ಕುಲಕ್ಕೆ ಗುರುವಾಗಿ ನಿಲ್ಲೋದ್ರ ಮೂಲಕ ಈ ದಿನದ ಮಹತ್ವವನ್ನು ಸಾರಿದ್ದಾರೆ. ಗುರುಪೂರ್ಣಿಮೆಯ ಶುಭಾಶಯಗಳನ್ನು ನಾನು ಎಲ್ಲ ಮೂಡಲಗಿ ವಲಯದ ಎಲ್ಲ ಶಿಕ್ಷಕ ಸಮುದಾಯದವರಿಗೆ ಹೇಳಿಕ್ಕೆ ಬಯಸ್ತೇನೆ. ಈ ದಿನ ವಿಶೇಷ ದಿನ, ಗುರುಗಳನ್ನು ಸ್ಮರಿಸುವ ದಿನ. ಈ ದಿನದಂದು ನಮ್ಮ ಕಚೇರಿಗೆ ನಮ್ಮ ವಿದ್ಯಾರ್ಥಿಯಾದಂಥ ಸಿದ್ದಣ್ಣ ದುರದುಂಡಿ ಅವರು ಬಂದು, ನಾವು ಏನು ಪ್ರೌಢ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿರುವಾಗ ವಿದ್ಯಾರ್ಥಿಯಾಗಿದ್ದರು, ಅದನ್ನು ಆ ದಿನದಿಂದ ಇಲ್ಲಿ ತನಕ ನೆನಪಿಸ್ಕೊಂಡು ಸ್ಮರಿಸಿಕೊಂಡು ಮತ್ತು ಗುರುವಿನಿಂದ ಬದುಕು ಕಟ್ಕೋಬೇಕಂತೇಳಿ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದಾರೋ ಅವರಿಗೆ ಒಳಿತ.